ಬೇಬಿ, ಯಾಕಪ್ಪ, ಏನಾಯ್ತು? ಏನಕ್ಕೆ ಹಿಂಗಿದ್ಯಾ? ಅದು ಆಕ್ಷನ್.
ಮಗು, ಬೇಬಿ, ಏನಾಯ್ತು? ಯಾಕೆ ಹೀಗಿದ್ಯಾ? ಏನಾಯ್ತಮ್ಮ?
ಅವಳಿರ್ಬಾರ್ದು, ಅವಳಿರ್ಬಾರ್ದು.
ಸಿತಾರ, ಯಾರು ಬೇಬಿ? ಅವಳು ಅಂದ್ರೆ ಯಾರು?
ಯಾರು ಬೇಬಿ? ಅವಳಂದ್ರೆ ಯಾರು ಕೇಳ್ರಿ.
ಕರೆಕ್ಟ್. ಓಕೆ, ಆಕ್ಷನ್ಗೆ ಒಂದಷ್ಟು ಕ್ಲೋಸ್ ಅಪ್ಸ್ ಬಿಟ್ಟಿದ್ದೀನಿ ಶಾರ್ಟ್ ಇದರಲ್ಲಿ. ಎಲ್ಲ ಮುಗ್ದೋಯ್ತು ಅನ್ನಿಸ್ತಿದೆ ಡ್ಯಾಡ್, ಎಲ್ಲ ಮುಗ್ದೋಯ್ತು ಅನ್ನಿಸ್ತಿದೆ. ಈ ಶರಪಂಜರ ಆಕ್ಟಿಂಗ್ ಬೇಕು. ತುಂಬಾ ದುಃಖ ಆಗ್ತಿದೆ ಡ್ಯಾಡ್, ಅಳೋದು. ಓಕೆ.
ಏನೇನು ಮಾತಾಡ್ತೀಯ?
ಸಿತಾರ, ಆಕ್ಷನ್.
ಸೀತಾ, ಇಲ್ಲ ನೀರು ತಗೊಂಬಾ. ಮಗು, ಏನಾಯ್ತು?
ಒಂದೊಂದಾಗಿ ಸ್ಲೋ ಆಗಿ ಆಕ್ಷನ್.
ಅರ್ಜುನ್ ತರ ಅಲ್ಲ ಡ್ಯಾಡ್, ಅರ್ಜುನೇ.
ಶಾಕ್ ಆಯ್ತು. ಸಿತಾರಾ ಮ್ಯಾಮ್, ನೀವು ಫೋನ್ ಇಸ್ಕೊಂಡ್ರಿ. ಕರೆಕ್ಟ್. ಅರ್ಜುನ್ ತರ. ಸಿತಾರಾ, ಆಕ್ಷನ್.
ಡ್ಯಾಡ್, ನೀವು ಅರ್ಜುನಿಗೆ ಬೈಬೇಡಿ ಡ್ಯಾಡ್, ನಂಗೆ ಇಷ್ಟ ಆಗಲ್ಲ.
ಕರೆಕ್ಟ್, ಒನ್ ಮೋರ್ ಮಾಡೋಣ. ಆಕ್ಷನ್.
ಡ್ಯಾಡ್, ನೀವು ಅರ್ಜುನಿಗೆ ಬೈಬೇಡಿ ಡ್ಯಾಡ್, ನಂಗಿಷ್ಟ ಆಗಲ್ಲ.
ಅವಳನ್ನೇ ನೋಡ್ತಾ ಇದ್ದೀರಾ ಸರ್? ಮಗಳು ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾಳೆ. ಅವನಿಲ್ದೆ ನನಗ್ ಬದುಕೋಕ್ ಆಗಲ್ಲ ಡ್ಯಾಡ್, ನನ್ಗೆ ಅವ್ನ್ ಬೇಕು ಡ್ಯಾಡ್.
ಅವನಿಲ್ಲದೆ ಬದುಕೋಕ್ಕಾಗಲ್ಲ ಡ್ಯಾಡ್. ನನಗೆ ಅವ್ನು ಬೇಕು ಡ್ಯಾಡ್.
ಕರೆಕ್ಟ್.
ಡ್ಯಾಡ್, ಡ್ಯಾಡ್, ಅರ್ಜುನ್ ಒಂದು ಹುಡುಗಿ ಜೊತೆ ತಿರ್ಗಾಡ್ತಾ ಇದ್ದಾನೆ ಡ್ಯಾಡ್.
ಅವ್ನು ನನ್ ಮದ್ವೆ ಆಗಲ್ವಾ ಡ್ಯಾಡ್?
ಅವ್ನು ನನ್ನ ಮದುವೆ ಆಗಲ್ಲ ಡ್ಯಾಡ್.
ನಾನು ಅವನ್ನ ಅದೆಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ಮುಖ ತಿರುಗಿಸ್ಕೊಂಡು ಹೋಗ್ತಾನೆ ಡ್ಯಾಡ್.
ನಾನು ಅವನ ಅದೆಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ಮುಖ ತಿರ್ಸ್ಕೊಂಡು ಹೋಗ್ತಾನೆ ಡ್ಯಾಡ್.
ಒನ್ ಮೋರ್ ಮಾಡೋಣ. ಆಕ್ಷನ್.
ನಾನು ಅವ್ನ ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ಮುಖ ತಿರ್ಸ್ಕೊಂಡು ಹೋಗ್ತಾನೆ ಡ್ಯಾಡ್.
ಅವತ್ತೇ ನನಗೆ ಡೌಟ್ ಇತ್ತು ಡ್ಯಾಡ್, ಆದ್ರೆ ಸುಮ್ಮನೆ ಏನೋ ಹುಡುಗಾಟಕ್ಕೆ ಸುತ್ತಾಡ್ತಾ ಇದ್ದಾನೆ ಅನ್ಕೊಂಡೆ.
ಅದು ನಿನ್ನ ಜೊತೆನೆ.
ಕರೆಕ್ಟ್. ಓಕೆ, ಈಗ ಫುಲ್ಲು ಖುಷಿಯಾಗಿ ನಾರ್.
ಜೀಪಿ ಅಂಕಲ್ಗೆ ಹೇಳಕ್ ಹೋಗ್ಬೇಡಿ. ಅಮ್ಮ, ನಾನು ಒಂಚೂರು ಶಾಪಿಂಗ್ ಹೋಗ್ತಾ ಇರ್ತೀನಿ.
ಕರೆಕ್ಟ್ ಅಮ್ಮ, ಒನ್ ಮೋರ್ ಮಾಡಿ.
ಇದನ್ನ ಹೇಳ್ಬೇಡಿ. ಅಮ್ಮ, ನಾನು ಶಾಪಿಂಗ್ ಹೋಗಿ ಬರ್ತೀನಿ.
ನಿಮ್ಮ ಊರವರು.